ಇಲ್ಲಿ ಎಷ್ಟಿದೆ ಅಂದರೆ ಗಿಡ ತೂಕಕ್ಕೆ ಎಲ್ಲ ಬಿದ್ದೋಗ್ತಾ ಇದೆ ಗಿಡ. ನೋಡಿಲ್ಲಿ ಗಿಡ ಫುಲ್ಲು ಕಾಯಿ ಬಿಟ್ಟಿರೋ ತೂಕಕ್ಕೆ ಗಿಡ ಮಲಗ್ತಾ ಇದೆ, ಅಷ್ಟು ಕಾಯಿ ಬಿಡ್ತಾ ಇದೆ. ನೋಡ್ಬೋದು, ಇದು ಆಶ್ಚರ್ಯ ಅಂದರೆ ಆಶ್ಚರ್ಯ ನಮಗೆ. ಈ ಥರ ರಿಸಲ್ಟ್ ಇದೆ ನಮಗೆ, ಒಳ್ಳೆ ರಿಸಲ್ಟ್ ಇದೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ನಮಗೆ ಆಶ್ಚರ್ಯ ಆಗುತ್ತೆ. ನಾನು ಫಸ್ಟು Golden Soil use ಮಾಡಿದರೆ ತೋಟ ಕಳ್ಕೊತಿರ್ಲಿಲ್ಲ. ಸುಮಾರು ಒಂದು 40,000 ರೂಪಾಯಿ ಮೇಲೆ ಬರೀ ಕೆಮಿಕಲ್ಸ್ಗೆ ನಾನು ಖರ್ಚು ಮಾಡಿದ್ದೀನಿ. ಅದರಲ್ಲಿ ನನಗೆ ಬರೀ ನಾನು ಔಷಧಿ ಹೊಡೆದ್ರೆ ದುಡ್ಡು ಕೂಡ ಬರೋದಿಲ್ಲ. ಇದು ತುಂಬ ತೋಟ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ತೂಕಕ್ಕೆ ಗಿಡನೇ ಬಗ್ಗೋಗ್ತಾ ಇದೆ, ಅಷ್ಟು ಬಂದಿದೆ. ಈಗ ಮತ್ತೆ ಹೂ ಬಿಡ್ತಾ ಇದೆ. ನಮಸ್ಕಾರ ಸರ್, ನಮ್ಮದು ಬೆಂಗಳೂರು ಗ್ರಾಮಾಂತರ, ದೊಡ್ಡಬಳ್ಳಾಪುರ ತಾಲೂಕು, ಸಾಸಲು ಹೋಬಳಿ, ಆರೋಡಿ ಗ್ರಾಮ. ನಾವು ಮೊದಲು ಮೆಣಸಿನ್ಕಾಯಿ ಗಿಡಕ್ಕೆ ಕೆಮಿಕಲ್ ಯೂಸ್ ಮಾಡ್ತಾಯಿದ್ವಿ. ನೀವು ನೋಡ್ಬೋದು, ಆ ಕಡೆಯೇ ಇದೆ ಕೆಮಿಕಲ್ದು. ಫುಲ್ಲು ತೋಟ ಹೋಗ್ಬಿಟ್ಟಿದೆ. ಇದು ಸಹ ಹೋಗ್ಬಿಟ್ಟಿತ್ತು ತೋಟ, ನಾವು ಆಗೋದಿಲ್ಲ ಅಂದರೆ ಬಿಟ್ಬಿಟ್ಟಿದ್ದೆ. ಬಟ್ ಏನಂದರೆ ಹೆಂಗನಾಗಲಿ ಒಂದು ಸರಿ Golden Soil use ಮಾಡಿ ನೋಡೋಣ ಅಂದ್ಬಿಟ್ಟು ನೋಡಿದ್ವಿ. ತೋಟ ಬಂದಿದೆ ಅಂದರೆ ನಮಗೆ ಆಶ್ಚರ್ಯ ಆಗುತ್ತೆ. ಬನ್ನಿ ಇಲ್ಲಿ ತೋರಿಸ್ತೀನಿ. ಇದು ಫಸ್ಟು ಗಿಡ ಒಣಗೋಗ್ಬಿಡ್ತಿದ್ದು, ಫುಲ್ಲು ಕೆಮಿಕಲ್ ಯೂಸ್ ಮಾಡ್ತಾ ಮಾಡ್ತಾ ಒಣಗೋಯಿತು. ಮತ್ತು Golden Soil start ಮಾಡಿದ ಮೇಲೆ ಬಂತು ನೋಡಿ. ಇಲ್ಲಿ ಎಷ್ಟಿದೆ ಅಂದರೆ ಗಿಡ ತೂಕಕ್ಕೆ ಎಲ್ಲ ಬಿದ್ದೋಗ್ತಾ ಇದೆ ಗಿಡ. ನೋಡಿ ಇಲ್ಲಿ ಗಿಡ ಫುಲ್ಲು ಕಾಯಿ ಬಿಟ್ಟಿರೋ ತೂಕಕ್ಕೆ ಗಿಡ ಮಲಗ್ತಾ ಇದೆ, ಅಷ್ಟು ಕಾಯಿ ಬಿಡ್ತಾ ಇದೆ. ನೋಡ್ಬೋದು, ಇದು ಆಶ್ಚರ್ಯ ಅಂದರೆ ಆಶ್ಚರ್ಯ ನಮಗೆ. ಈ ಥರ ರಿಸಲ್ಟ್ ಇದೆ ನಮಗೆ, ಒಳ್ಳೆ ರಿಸಲ್ಟ್ ಇದೆ, ತುಂಬ ಚೆನ್ನಾಗಿ ಬಂದಿದೆ.